ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ರಾಘವೇಂದ್ರ ಸ್ವಾಮಿಗಳ ಮಂತ್ರದಿಂದ ಸಂಪತ್ತು, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯ. ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರದಿಂದ ಸಂಪತ್ತು ಮತ್ತು ಸಮೃದ್ಧಿಯೊಂದಿಗೆ ಆರೋಗ್ಯವಂತರಾಗಿ ಬಾಳಬಹುದು. Panchmukhi Anjaneya Mantra, ಆಂಜನೇಯ ಸ್ವಾಮಿ ಮಂತ್ರ. ಸಾಮಾನ್ಯವಾಗಿ ದೇವರ ಪೂಜೆಗೂ ಮಂತ್ರ ಪಠಣಕ್ಕೂ ವ್ಯತ್ಯಾಸವಿದೆ. ಮಂತ್ರವನ್ನು ಸರಿಯಾಗಿ ಪಠಿಸಿ ಪೂಜಿಸಿದರೆ ಆ ಮಂತ್ರದ ಲಾಭವನ್ನು ಬಹುಬೇಗ ಪಡೆಯಬಹುದು. ಪೂರ್ವಮುಖವಾಗಿರಬಹುದಾದ ಮುಖವನ್ನು ಆಂಜನೇಯ ಎಂದು ಕರೆಯೋಣ. ಇವರ ಆರಾಧನೆಯಿಂದ ಶತ್ರುಗಳಿಂದ ಉಂಟಾಗುವ ತೊಂದರೆಗಳು ದೂರವಾಗುತ್ತವೆ. ದಕ್ಷಿಣ ಮುಖವಾಗಿರಬಹುದಾದ ಮುಖವನ್ನು ನರಸಿಂಹ ಮುಖ ಎಂದು ಕರೆಯಲಾಗುತ್ತದೆ. ಈ ನರಸಿಂಹ ದೇವರನ್ನು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಯಾವುದೇ ದೋಷವಿದ್ದರೂ ಆ ದೋಷ ನಿವಾರಣೆಯಾಗುತ್ತದೆ. ಪಶ್ಚಿಮ ಮುಖವಾಗಿ ಕಾಣುವ ಮುಖವನ್ನು ಕಪ್ಪು ಮುಖ ಎಂದು ಹೇಳೋಣ. ಆತನನ್ನು ಆರಾಧಿಸುವುದರಿಂದ ನಮ್ಮ ದೇಹದಲ್ಲಿರಬಹುದಾದ ಎಲ್ಲ ರೋಗ ರುಜಿನಗಳನ್ನು ತೊಲಗಿಸಿ ಆರೋಗ್ಯವಂತರಾಗಿ ಬಾಳಬಹುದು. ಉತ್ತರಾಭಿಮುಖವಾಗಿರುವ ಮುಖವನ್ನು ವರ್ಗ ಮುಖ ಎನ್ನುತ್ತಾರೆ. ಆತನನ್ನು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಎಲ್ಲ ದಾರಿದ್ರ್ಯಗಳು ದೂರವಾಗಿ ಸಂಪತ್ತು ವೃದ್ಧಿಯಾಗುತ್ತದೆ. ಐದನೆಯವನು ಯಾರ ಮುಖವು ಮೇಲ್ಮುಖವಾಗಿದೆ ಮತ್ತು ಹಯಗ್ರೀವ ಎಂದು ಕರೆಯಲ್ಪಡುತ್ತದೆ. ಆತನನ್ನು ಆರಾಧಿಸುವುದರಿಂದ ನಮ್ಮ ಪ್ರತಿಜ್ಞೆ ನೆರವೇರುತ್ತದೆ. ವಿದ್ಯಾಭ್ಯಾಸದಲ್ಲಿ ಮೇಲುಗೈ ಸಾಧಿಸಬಹುದು. ಸರಿ, ಈಗ ಅವೆಲ್ಲವನ್ನೂ ಪೂಜಿಸುವ ಮಂತ್ರದ ಬಗ್ಗೆ ತಿಳಿಯೋಣ ಬನ್ನಿ. ಶ್ರೀ ಗುರು ರಾಘವೇಂದ್ರ ಸ್ತೋತ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಪರಾಮೌಲಿಪೈರಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಂ ಪ್ರಣಶ್ಯತಿಂ ಸನ್ಯತಿಂ ಚ ಮನೋರಥಾಂ. ದುರ್ವಾದಿ ದ್ವಾಂತರವೇ ವೈಷ್ಣವೇಂದ್ರ ವರೇಂದರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಲವೇ. ಮುಕೋಪಿ ಯತ್ನಸಾಧೇನ ಮುಕುಂದ ಶಯನಾಶಯಾತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.
ಭಕ್ತಾದಿಗಳು ಈ ಶ್ಲೋಕವನ್ನು ಪೂರ್ಣವಾಗಿ ಪಠಿಸಿದರೆ ಶ್ರೀ ಗುರುರಾಜರಿಗೆ ತಲುಪುತ್ತದೆ. ಆಂಜನೇಯ ಸ್ವಾಮಿ ಓಂ ನಮೋ ಭಗವತೆ ಪಂಚಮುಖನಾಯ ಪೂರ್ವಕಪಿಮುಖೇ ಸಕಲ ಶತ್ರು ಸಂಹರಣಾಯ ಸ್ವಾಹ. ನರಸಿಂಹ ಓಂ ನಮೋ ಭಗವತೆ ಪಂಚವದನಾಯ ದಕ್ಷಿಣಮುಖೇ ಕರಾಲಾಯ ವದನಾಯ ನೃಸಿಂಹಾಯ ಸಕಲಭೂತ ಪ್ರೇತಬ್ರಹ್ಮದನಾಯ ಸ್ವಾಹ. ಗರುಡ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ಪಶ್ಚಿಮಮುಖೇ ಗರುಡಾಯ ಸಕಲ ವಿಷ ಹರಣಾಯ ಸ್ವಾಹ. ವರಗರ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ಉತ್ತರಮುಖೇ ಆದಿವರಾಹಾಯ ಸಕಲ ಸಂಪದಕರಾಯ ಸ್ವಾಹ. ಹಯಗ್ರೀವ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ಊರ್ಧ್ವಮುಖೇ ಹಯಗ್ರೀವಾಯ ಸಕಲ ಜನ ವಶೀಕರಣಾಯ ಸ್ವಾಹ. ಈ 5 ಮಂತ್ರಗಳನ್ನು ಪ್ರತಿದಿನ 8 ಬಾರಿ ಜಪಿಸಬೇಕು. ಈ ಮಂತ್ರಗಳನ್ನು ಪಠಿಸುವ ಮೊದಲು ರಾಮನ ನಾಮವನ್ನು 18 ಅಥವಾ 28 ಬಾರಿ ಜಪಿಸಿ. ನಂತರ ಮೇಲಿನ ಪ್ರಯೋಜನಗಳನ್ನು ಆಂಜನೇಯನ ಕೃಪೆಯಿಂದ ಶೀಘ್ರದಲ್ಲೇ ನಮಗೆ ತಲುಪುತ್ತದೆ. ಪ್ರತಿದಿನ ಬೆಳಗ್ಗೆ ಪೂಜಾ ಕೋಣೆಯಲ್ಲಿ ರಾಮನ ನಾಮವನ್ನು ಜಪಿಸುವುದರಿಂದ ಮತ್ತು ಪಂಚಮುಖ ಆಂಜನೇಯನ ಈ ಮಂತ್ರವನ್ನು ಜಪಿಸುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಉತ್ತಮ ಆರೋಗ್ಯ ಮತ್ತು ಸಂಪತ್ತುಗಳೊಂದಿಗೆ ಆರೋಗ್ಯಕರ ಜೀವನವನ್ನು ನಡೆಸುತ್ತೇವೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.